ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ 95% ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ರೀತಿ ಹಲವಾರು ಉಪಯುಕ್ತಕರವಾದಂಥ ವಿಡಿಯೋಸ್ಗಳನ್ನು, ಮಾಹಿತಿಗಳನ್ನು ನೀವು ಪಡ್ಕೊಳ್ಳಿ ಆಗಿಂದಾಗ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಷೇರುಪೇಟೆಗೆ ಸಂಬಂಧಪಟ್ಟಂತ ಒಂದು ವಿಚಾರ, ಒಂದು ಪುಸ್ತಕದ ಪರಿಚಯನ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹಳಷ್ಟು ಜನಕ್ಕೆ ಷೇರುಪೇಟೆಯನ್ನ ಅಂದ್ರೆ ಶೇರು ಮಾರ್ಕೆಟ್ನಲ್ಲಿ ಹೇಗಿರಬೇಕು ಅಂತ, ಹೇಗೆ ಭಾಗವಹಿಸಬೇಕು, ಯಾವ ರೀತಿ ತೊಡಗಿಸ್ಕೊಬೇಕು ತಮ್ಮ ಹೂಡಿಕೆನ ಅನ್ನೋದ್ರ ಬಗ್ಗೆ ಎಲ್ಲ ಬಹಳಷ್ಟು ರೀತಿಯಾದಂಥ ಪ್ರಶ್ನೆಗಳಿರುತ್ತೆ, ಗೊಂದಲಗಳಿರುತ್ತೆ. ಹಾಗೆ ಮೊದಲ ಬಾರಿಗೆ ನೀವು ಷೇರುಪೇಟೆಗೆ ಬರ್ತಾ ಇದ್ದೀರಾ, ಶೇರ್ ಮಾರ್ಕೆಟ್ನಲ್ಲಿ ನೀವು ಭಾಗವಹಿಸೋಕೆಯಲ್ಲಿ ಇದ್ದೀರಾ ಅಂತಂದಾಗ ನಿಮಗೊಂದು ರೀತಿ ಕನ್ಫ್ಯೂಷನ್ಸ್ಗಳು ಸಹ ಉದ್ಭವ ಆಗುತ್ತೆ. ಅಂಥವರಿಗೆ ಈ ಒಂದು ಪುಸ್ತಕದ ಪರಿಚಯ ಮೂಲಕ ನಾನು ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. 2021ರ ಒಂದು ಸಮಯದಲ್ಲಿ ಬಿಡುಗಡೆಯಾದಂತಹ ಸಾವಣ ಬುಕ್ಸ್ ಪಬ್ಲಿಕೇಶನ್ ರವರ ಹೊರತಂದಂಥ ಒಂದು ಪುಸ್ತಕ ಏನಂದ್ರೆ ಈ ಒಂದು ಷೇರು ಸಾಮ್ರಾಜ್ಯ. ಈ ಒಂದು ಷೇರು ಸಾಮ್ರಾಜ್ಯ ಅನ್ನುವಂಥ ಪುಸ್ತಕ ಏನಿದೆ, ಕಲಿತವನೇ ಅಧಿಪತಿ ಅನ್ನೋದನ್ನ, ಇದನ್ನ ರಂಗಸ್ವಾಮಿ ಮೂಕನಹಳ್ಳಿಯವರು ಬರೆದಿದ್ದಾರೆ. ರಂಗಸ್ವಾಮಿ ಮೂಕನಹಳ್ಳಿ ಅವರ ಬಗ್ಗೆ ಬಹಳಷ್ಟು ಯೂಟ್ಯೂಬ್ ಅಲ್ಲಿ ನೀವು ವಿಡಿಯೋಸ್ಗಳನ್ನ ನೀವು ನೋಡಬಹುದು. ಈ ಒಂದು ಪುಸ್ತಕ ಬಹಳ ಒಂದು ಅತ್ಯಂತ ಕಡಿಮೆ ದರದಲ್ಲಿ ನಿಮಗೆ ಸಿಗುತ್ತೆ. ತುಂಬಾ ಸಣ್ಣ ಪುಸ್ತಕ ಇದು, ಬೇಗನೆ ಓದಿ ಮುಗಿಸ್ಬೋದು. ನಾನು ಇದನ್ನ ಒಂದು ದಿನದಲ್ಲಿ ಓದಿ ಮುಗಿಸ್ದೆ ಅಂತ ಹೇಳ್ಬೋದು. ಈ ಒಂದು ಪುಸ್ತಕದಲ್ಲಿ ಏನಿದೆ ಅನ್ನೋದನ್ನ ನಾವು ಈಗ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಒಟ್ಟು ಈ ಪುಸ್ತಕವನ್ನು ಮೂರು ಭಾಗವಾಗಿ ರಂಗಸ್ವಾಮಿ ಮೂಕನಹಳ್ಳಿಯವರು ವಿಭಾಗ ಮಾಡಿದ್ದಾರೆ. ಮೂರು ಭಾಗದಲ್ಲಿ ಏನೇನಿದೆ ಅಂತಂದ್ರೆ, ಮೊದಲನೇದು ಬಂದ್ಬಿಟ್ಟು ಮೊದಲನೇ ಭಾಗ, ಷೇರು ಮಾರ್ಕೆಟ್ಗೆ ನೀವು ಪ್ರವೇಶ ಮಾಡೋದಕ್ಕೂ ಮುಂಚೆ ನೀವೇನೇನೆಲ್ಲ ತಿಳ್ಕೊಬೇಕು, ಯಾವ ರೀತಿ ನಿಮಗೆ ಅವೇರ್ನೆಸ್ ಇರಬೇಕು ಶೇರು ಮಾರ್ಕೆಟ್ ಬಗ್ಗೆ, ಷೇರುಗಳ ಬಗ್ಗೆ ಹೇಗೆ ಮಾಹಿತಿನ ಕಲೆ ಹಾಕಬೇಕು ಅನ್ನೋದ್ರ ಬಗ್ಗೆ ಮೊದಲ ಒಂದು ಭಾಗ ಹೇಳುತ್ತೆ. ಈ ಒಂದು ಭಾಗದಲ್ಲಿ ಸುಮಾರು 6 ಒಂದು ಚಾಪ್ಟರ್ಸ್ಗಳಾಗಿ ಅವರು ಬರೆದಿದ್ದಾರೆ. ಸುಮಾರು 41 ಪುಟಗಳಷ್ಟು ಈ ಒಂದು ಮೊದಲ ಭಾಗ ಇದೆ. ಎರಡನೇ ಭಾಗ ಏನಂದ್ರೆ, ಷೇರುಪೇಟೆಯಲ್ಲಿ ನೀವು ಪ್ರವೇಶ ಮಾಡಿದ ನಂತರ ಯಾವ ರೀತಿಯಾಗಿ ನೀವು ನಿರ್ಣಯಗಳನ್ನ ತಗೊಬೇಕು ಅನ್ನುವಂಥದ್ದನ್ನ, ಇದನ್ನ ಅವರು 8 ಅಧ್ಯಾಯಗಳಾಗಿ ಅವರು ವಿಭಾಗ ಮಾಡಿದ್ದಾರೆ. ಹಾಗೆ ಮೂರನೇ ಒಂದು ಭಾಗದಲ್ಲಿ ಏನಿದೆ, ಮಾರುಕಟ್ಟೆಯಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲಲು ಯಾವ ರೀತಿಯಾದಂಥ ಸೂತ್ರಗಳನ್ನ ಪಾಲಿಸಬೇಕು ಅಂತ ಹೇಳಿ ಕೆಲವು ಸೂತ್ರಗಳನ್ನ ನೀಡಿದ್ದಾರೆ. ಅದರಲ್ಲಿ ಸುಮಾರು 35 ಸೂತ್ರಗಳನ್ನ ಈ ಒಂದು ಮೂರನೇ ಭಾಗದಲ್ಲಿ ಅವರು ಹೇಳ್ತಾರೆ. ಈ ಮೂರನೇ ಭಾಗ ಮತ್ತೆ ಎಲ್ಲ ಮೂರು ಭಾಗದಲ್ಲೂ ಕೊನೆಯ ಮಾತಂತ ಹೇಳ್ಬಿಟ್ಟು ಒಂದು ಬಾಕ್ಸ್ ಹಾಕಿ ಟಿಪ್ಪಣಿಗಳನ್ನ ನೀಡಿದ್ದಾರೆ. ಬಹಳಷ್ಟು ಜನಕ್ಕೆ ಸರಳವಾಗಿ ಇದು ಅರ್ಥೈಸುವ ಒಂದು ರೀತಿಯಲ್ಲಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಷೇರು ಮಾರುಕಟ್ಟೆ ಅಂತ ಅಂದ ತಕ್ಷಣ ಬಹಳಷ್ಟು ಜನಕ್ಕೆ ಭಯ ಇರುತ್ತೆ, ಹೇಗೆ ಅದರಲ್ಲಿ ಭಾಗವಹಿಸಬೇಕು, ಮತ್ತೆ ಹೇಗೆ ಇದರಲ್ಲಿ ಹೂಡಿಕೆ ಮಾಡಬೇಕು, ಹೇಗೆ ಟ್ರೇಡಿಂಗ್ ಮಾಡಬೇಕು, ಎಲ್ಲದರ ಬಗ್ಗೆ ಒಂದು ಕನ್ಫ್ಯೂಷನ್ಸ್ಗಳಿರುತ್ತೆ. ಇಂಟ್ರಾಡೇ ಟ್ರೇಡ್ ಅಂದ್ರೆ ಏನು, ಆಪ್ಷನ್ ಟ್ರೇಡಿಂಗ್ ಅಂದ್ರೆ ಏನು, ಹಣ ಇದರಲ್ಲಿ ಹೇಗೆ ಮಾಡೋದು, ಅಥವಾ ಟ್ರೇಡಿಂಗ್ ಒಳ್ಳೇದ, investment ಒಳ್ಳೇದ, ಹೂಡಿಕೆ ಒಳ್ಳೇದ ಅನ್ನುವಂಥ ವಿಚಾರ, ಈ ರೀತಿ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಕಾಡಬಹುದು. ಬಹಳಷ್ಟು ಜನ ಸ್ನೇಹಿತರ ಹತ್ರ ಕೇಳ್ತೀರಾ, ಸ್ಟಾಕ್ಸ್ ಟಿಪ್ಸ್ ಅನ್ನ ಪಡ್ಕೊಂಡಿರೋರು ಇರ್ತೀರಾ ಈ ವಿಡಿಯೋಸ್ ಅಲ್ಲಿ ನೋಡೋರು, ಅವರೆಲ್ಲರಿಗೂ ಸಹ ಈ ಒಂದು ಪುಸ್ತಕ ಏನಿದೆ ಬಹಳ ಉಪಯೋಗ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಮುಖ್ಯವಾಗಿ ಈ ಪುಸ್ತಕದಲ್ಲಿ ಬಹಳ ಬಹಳ ಉತ್ತಮವಾದಂಥ ಒಂದು ರೀತಿಯಲ್ಲಿ ಬರೆದಿದ್ದಾರೆ. ಅದರಲ್ಲೂ ಏನು ಅಂತಂದ್ರೆ, ಸಮಯದ ಜೊತೆಗೆ ಹಣದ ಮೌಲ್ಯ ಹೇಗೆ ಬದಲಾಗುತ್ತೆ ಅನ್ನುವಂಥ ವಿಚಾರ ಆಗಿರ್ಬೋದು. ಮತ್ತು ನಿಮಗೆ ಗೊತ್ತಿರುವಂತಹ ಒಂದು ವಿಚಾರ ಏನು, 20ರ ಹೂಡಿಕೆ ತುಂಬಿಸುವುದು, 60ರಲ್ಲಿ ಕೂಡಿಕೆ, ಈ ರೀತಿ ಒಂಥರ ವಿಶೇಷವಾದಂಥ ಡಿಫ್ರೆಂಟ್ ಆದಂತಹ ಟೈಟಲ್ಸ್ಗಳನ್ನು ಕೊಟ್ಟಿದ್ದಾರೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಇರುವಂಥ ಒಂದು ಹಿಂದಿನ ಕತೆ ಏನು, ಅದರ ಹಿಸ್ಟ್ರಿ ಏನು ಅನ್ನುವಂಥ ವಿಷಯವಾಗಿರ್ಬೋದು. ಮತ್ತು ಶೇರ್ನಲ್ಲೂ ಹಲವು ವಿಧ ಇದೆ, ಬಗೆ ಬಗೆಯ ಶೇರಿನ ಬಗ್ಗೆ ಹೇಳ್ತಾರೆ, ಬಗೆ ಬಗೆಯ ಬಾಂಡಿನ ಬಗ್ಗೆ ಮಾತಾಡಿದ್ದಾರೆ ಇದರಲ್ಲಿ. ಮತ್ತು ತಪ್ಪುಗಳು ಯಾವ ರೀತಿಯಲ್ಲಿ ಆಗುತ್ತೆ ಶೇರ್ ಮಾರ್ಕೆಟಲ್ಲಿ ಭಾಗವಹಿಸಬೇಕಾದ್ರೆ, ಅದನ್ನು ಹೇಗೆ ತಡೆಗಟ್ಟಬೇಕು ಅನ್ನೋಂಥ ವಿಚಾರ, ಹಾಗೆ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳು ಅಂದರೆ ಏನು, ಹಾಗೆ ಮ್ಯೂಚುವಲ್ ಫಂಡ್ನಲ್ಲಿ ಹೇಗೆ ನಾವು ಹೂಡಿಕೆ ಮಾಡಬೇಕು ಅನ್ನುವಂಥ ವಿಚಾರ ಆಗಿರಲಿ, ಯಾವ್ಯಾವ ರೀತಿಯಾದಂಥ ಮ್ಯೂಚುವಲ್ ಫಂಡ್ಸ್ಗಳಿದಾವೆ ಅನ್ನುವಂಥ ಬಗೆಗಳಾಗಿರ್ಬೋದು, ಹಾಗೆ ಕೃಷಿಯಲ್ಲಿ ಒಂದು ಹೂಡಿಕೆ ಮಾಡೋಕ್ಕಾಗತ್ತಾ ಅನ್ನುವಂಥ ವಿಚಾರ, ಈ ರೀತಿ ಹಲವಾರು ಒಂದು ಮಾಹಿತಿಗಳನ್ನು ಈ ಒಂದು ವಿಡಿಯೋಸ್ ಅಂದರೆ ಈ ಒಂದು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಮತ್ತು ಷೇರುಗಳಲ್ಲಿ ಯಾವ್ಯಾವ ರೀತಿಯಾದಂಥ ಷೇರುಗಳಿದೆ ಅನ್ನೋದನ್ನು ಸಹ ಬಹಳ ಉಪಯೋಗವಾದಂಥ ಒಂದು ವಿಚಾರ ಇದಾಗಿದೆ. ನಮ್ಮಲ್ಲಿ ಹಲವಾರು ಜನರಿಗೆ ಗೊತ್ತಿರುವಂಥ ವಿಚಾರ ಏನು ಅಂದರೆ ಗ್ರೋತ್ ಸ್ಟಾಕ್ಸ್, ಪೆನ್ನಿ ಸ್ಟಾಕ್ಸ್ ಅನ್ನೋದ್ರ ಬಗ್ಗೆ ಎಲ್ಲ ನಾವು ತಿಳಿದಿರ್ತೀವಿ. ಆದರೆ ಅದನ್ನು ಹೊರತುಪಡಿಸ್ಬಿಟ್ಟು ಬೇರೆ ಬೇರೆ ರೀತಿಯಾದಂಥ ಷೇರುಗಳ ಹೆಸರುಗಳನ್ನು ಸಹ ಇದರಲ್ಲಿ ಅವರು ಅದರಲ್ಲಿ ವ್ಯಾಲ್ಯೂ ಶೇರ್ ಅಂದರೆ ಏನು, ಮತ್ತು ಬ್ಲೂ ಚಿಪ್ಸ್ ಶೇರ್ಸ್ ಅಂದರೆ ಏನು ಅನ್ನೋದು ವಿಚಾರ, ಈ ಥರ ಹಲವಾರು ರೀತಿಯಾದಂಥ ಶೇರ್ಗಳ ಬಗ್ಗೆ ಮಾಹಿತಿನ ಸಹ ಇದರಲ್ಲಿ ನೀಡಿದ್ದಾರೆ, ಟೈಪ್ಸ್ ಆಫ್ ಶೇರ್ಸ್ ಅಂತ ಹೇಳಿ. ಮತ್ತು ಇದರಲ್ಲಿ ಬಹಳ ಟಿಪ್ಸ್ಗಳನ್ನು ಸಹ ಕೊಟ್ಟಿದ್ದಾರೆ, ಅಲ್ಲಲ್ಲಿ ಟಿಪ್ಸನ್ನು ನೀಡಿದ್ದಾರೆ. ಯಾವ ರೀತಿ ನೀವು portfolio ನ ತಯಾರಿ ಮಾಡಬೇಕು ಅನ್ನೋದನ್ನು ಸಹ ಇವರ ಒಂದು ಮೊದಲ ಒಂದು ಭಾಗದ ಪುಸ್ತಕದ ಮೊದಲ ಭಾಗದಲ್ಲಿ ವಿವರಣೆಯಾಗಿ ಅಂದರೆ ವಿವರವಾಗಿ ನೀಡಿದ್ದಾರೆ. ಮತ್ತು ಹೇಗೆ ಎಮರ್ಜೆನ್ಸಿ ಫಂಡನ್ನು ರೂಪಿಸಬೇಕು ಅನ್ನುವಂಥ ವಿಚಾರ ಆಗಿರ್ಬೋದು, ಮತ್ತು ಎಂಪ್ಲಾಯ್ಮೆಂಟ್ ಪ್ರಾವಿಡೆಂಟ್ ಫಂಡಲ್ಲಿ ತಿಂಗಳಿಗೆ ಎಷ್ಟು ಹಣವನ್ನು ಹಾಕಬೇಕು, ಮತ್ತು ಪಬ್ಲಿಕ್ ಪ್ರಾವಿಡೆಂಟ್ ಫಂಡಿಗಾಗಿರಲಿ, ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಆಗಿರಲಿ, ಇದರಲ್ಲೆಲ್ಲ ಹೇಗೆ ಹೂಡಿಕೆ ಮಾಡಬೇಕು, gold ಬಗ್ಗೆ ಆಗಿರಲಿ, ಎಮರ್ಜೆನ್ಸಿ ಫಂಡ್ಗಳ ಬಗ್ಗೆ ಆಗಿರಲಿ, ಮತ್ತು ಷೇರುಪೇಟೆಯಲ್ಲಿ ಎಷ್ಟು ಹಾಕಬೇಕು ಅನ್ನುವಂಥ ವಿಚಾರ ಎಲ್ಲವನ್ನು ಸುದೀರ್ಘವಾಗಿ ಇವರು ಈ ಒಂದು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ದಯಮಾಡಿ ಬಿಡುವಿನ ಸಮಯದಲ್ಲಿ ಒಂದು ಪುಸ್ತಕವನ್ನು ಕೊಂಡುಕೊಂಡು ಓದಿ. ಷೇರು ಸಾಮ್ರಾಜ್ಯ, ಈ ಒಂದು ಷೇರು ಸಾಮ್ರಾಜ್ಯ ಅನ್ನುವಂಥ ಪುಸ್ತಕ ಬಹಳ ಸರಳವಾದಂತಹ ಓದು ಕೊಡುವಂಥ ಒಂದು ಪುಸ್ತಕ. ಷೇರುಪೇಟೆಯಲ್ಲಿ ಉತ್ಸುಕರಾಗಿರೋರಿಗೆ, ಅದರ ಬಗ್ಗೆ ಇನ್ನೂ ಹಲವಾರು ಮಾಹಿತಿನ ತಿಳ್ಕೊಬೇಕು ಅಂತ ಆಸಕ್ತಿ ಇರೋರಿಗೆ ಹೇಳಿ ಮಾಡಿಸಿದಂಥ ಒಂದು ಸಣ್ಣ ಪುಸ್ತಕ ಇದಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರ ದರ ಕೂಡ ಸ್ವಲ್ಪ ಕಮ್ಮಿಯಾಗೇ ಇದೆ, ಅತ್ಯಂತ ಒಂದು 200 ರೂಪಾಯಲ್ಲಿ ನೀವು ಈ ಒಂದು ಪುಸ್ತಕವನ್ನು ನೀವು ಖರೀದಿ ಮಾಡ್ಬೋದು ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಮ್ಮೆ ಈ ಪುಸ್ತಕನ ಓದು ನೋಡಿ, ಮತ್ತೆ ನೀವು ಸಹ ಶೇರು ಮಾರ್ಕೆಟ್ನಲ್ಲಿ ಹೇಗೆ investing ಮಾಡಬೇಕು ಅನ್ನೋದರ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರವನ್ನು ಮಾತಾಡ್ತೀನಿ. ಈ ವಿಡಿಯೋ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೂ ನಿಮಗೆ ತಿಳಿದವರೆಲ್ಲರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.